ಹಾಸ್ಯಾಸ್ಪದ ಮತ್ತು ವಿಪರ್ಯಾಸ ಹಿಂದೆ ಬಿ ಜೆ ಪಿ ಸರ್ಕಾರ ಇತ್ತು ಇವತ್ತೆಲ್ಲ ನನಗೆ ಬಂದು ಮನವಿ ಕೊಟ್ಟಂಥವ್ರು ಬಹುತೇಕರು ಜೆ ಡಿ ಎಸ್ಸು ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಅವ್ರ ಸರ್ಕಾರ ಯೋಜನೆ ಮಾಡಿದಾಗ ವಿರೋಧ ಮಾಡೋದನ್ನು ಬಿಟ್ಟು ಅವರು ಶಾಸಕರಿದ್ದು ಅವರೇ ಕೆರೆಗಳನ್ನು ಪುಟ್ಟ ಕೊಟ್ಟಿರ್ತಕ್ಕಂಥದ್ದು ನಾನು ಯಾವ ಕೆರೆಗಳನ್ನು ಪುಟ್ಟಿ ಕೊಟ್ಟಿರಲಿಲ್ಲ ಆವತ್ತು ನಿದ್ರೆಗೆ ಜಾರಿದ್ರೋ ಅಥವಾ ಏನು ಮಾಡಿದರೋ ಗೊತ್ತಿಲ್ಲ ನನಗೆ ಅವ್ರ ಸರ್ಕಾರ ಮಾಡಿದ್ದನ್ನೇ ಅವರೇ ವಿರೋಧ ಮಾಡೋಕ್ಕೆ ಬರ್ತಾವ್ರೆ ನಾನು ಇನ್ನೊಂದು ಸರ್ಕಾರ ಆಗಿದ್ದಕ್ಕೆ ವಿರೋಧ ಮಾಡೋದು ಬೇಡ ರೈತರಿಗೆ ಅಂತರ್ಜಲ ಹೆಚ್ಚಾಗಲಿ ನೀರಿಗೆ ತೊಂದರೆ ಆಗೋದು ಬೇಡ ತಾಲೂಕಿನ ಜನತೆಗೆ ನದುದ್ದೇಶದಿಂದ ಯೋಜನೆ ಮುಂದುವರಿಸೋಕ್ಕೆ ನಮ್ಮ ಸರ್ಕಾರದಲ್ಲಿ ಹಣ ಬಿಡುಗಡೆ ಮಾಡಿ ಅಂತೇಳಿ ಹಣ ಬಿಡುಗಡೆ ಮಾಡಿಸಿ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೆ ಬಿಟ್ಟರೆ ಅವ್ರು ಹೇಳ್ತಾ ಇರ್ತಕ್ಕಂಥ ಪ್ರಕಾರವಾಗಿ ನಮ್ದು ಯಾವುದೇ ವೈಯಕ್ತಿಕ ಉದ್ದೇಶ ಅದರಲ್ಲಿಲ್ಲ ಅವರು ಅವತ್ತಿನ ಸರ್ಕಾರ ಮಾನ್ಯ ಇವತ್ತಿಗಿನ ಸಂಸದರು ಅವತ್ತಿನ ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಸಂಪುಟದಲ್ಲೇ ಇದ್ದಂಥ ಸಂದರ್ಭದಲ್ಲಿ ಅದು ಆ ಜಿಲ್ಲೆ ಉಸ್ತುವಾರಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಅದನ್ನು ಒಂದನೇ ಆದಂಥ ಒಂದು ಯೋಜನೆ ಅವತ್ತೇ ಮೂರನೇ ಹಂತದ ಟ್ರೀಟ್ಮೆಂಟ್ಗೆ ತಷ್ಟ್ರೀ ಟ್ರೀಟ್ಮೆಂಟ್ಗೆ ಅವರು ಒತ್ತಾಯ ಮಾಡೋ ಅಪ್ರೂವ್ ಕೊಟ್ಟಿದರೆ ಅವರು ಹೋರಾಟ ಮಾಡೋಂಗಿರಲಿಲ್ಲ ಅದು ಅವತ್ತೇ ಅವ್ರಿಗೆ ಕ್ರೆಡಿಟ್ ಸಿಕ್ತಿತ್ತು ನಾನು ಹಣ ಬಿಡುಗಡೆ ಮಾಡಿಸೋಂಗೂ ಇರಲಿಲ್ಲ ಇವತ್ತು ರಾತ್ರೋರಾತ್ರಿ ಬಂದು ಆ ಯೋಜನೆ ನಿಲ್ಲಿಸಬೇಕು ಆ ಯೋಜನೆ ವಿರೋಧ ಐತೆ ಅಂತ ಈಗ ಹೇಳೋದ್ರಲ್ಲಿ ಅವರು ಅರ್ಥ ಇಲ್ಲ ಆಗಿನ ಸರ್ಕಾರದ ಯೋಜನೆ ನಮ್ಮ ಸರ್ಕಾರ ಮುಂದುವರಿಸಿದೆ ತಷ್ಟು ಟ್ರೀಟ್ಮೆಂಟು ಬೇಕು ಅಂತ ನಾನೂ ಒತ್ತಾಯ ಇಲ್ಲೇನೂ ಮಾಡಿದ್ದೀನಿ ಇವತ್ತೂ ಮಾಡ್ತೀನಿ ಮುಂದಕ್ಕೂ ಮಾಡ್ತೀನಿ ಆದರೆ ಇವತ್ತೇನವರು ಸರಿ ಇಲ್ಲ ಅದು ವಿಷಪೂರಿತ ಅಂತ ಏನು ಹೇಳಿದ್ದಾರೆ ನಾನು ಸಭೆಯಲ್ಲೂ ನಾನು ಅರ್ಜಿ ಕೊಟ್ಟವ್ರಿಗೆ ಹೇಳಿದ್ದೀನಿ ಅವರು ಕಾನೂನಾತ್ಮಕವಾಗಿ ಏನು ಅದಕ್ಕೆ ಸೂಕ್ತ ದಾಖಲಾತಿಗಳನ್ನು ಒದಗಿಸಿ ಸರ್ಕಾರ ಎರಡನೇ ಹಂತದ ಟ್ರೀಟ್ಮೆಂಟ್ ಸಾಕು ಅಂತರ್ಜಲ ಹೆಚ್ಚಕ್ಕೆ ಅಂತರ್ಜಲ ವೃದ್ಧಿ ಮಾಡಲಿಕ್ಕೆ ಅಂತ ಈಗ ಆಲ್ರೆಡಿ ಹಲವಾರು ರೀತಿಯ ಘೋಷಣೆಗಳನ್ನು ಮಾಡಿದೆ ಹಲವಾರು ರೀತಿಯ ಒಂದು ಸೈಂಟಿಫಿಕ್ಕಾಗಿ ಇನ್ವೆಸ್ಟಿಗೇಷನ್ ಮಾಡಿ ಅದು ಒಂದು ತೀರ್ಮಾನಕ್ಕೆ ಬಂದಿದೆ ಎರಡನೇ ಹಂತದ ಟ್ರೀಟ್ಮೆಂಟು ಸಾಕು ಅಂತರ್ಜಲ ವೃದ್ಧಿ ಮಾಡಲಿಕ್ಕೆ ಅಂತ ಎರಡನೇ ಹಂತದ ಸುದ್ದೀಕರಣದಲ್ಲಿ ತೊಂದರೆ ಇದ್ದು ಅದು ವೈಜ್ಞಾನಿಕವಾಗಿ ಇದರಿಂದ ತೊಂದರೆ ಜನವಾರುಗಳಿಗೆ ತೊಂದರೆ ದನಕರುಗಳಿಗೆ ತೊಂದರೆ ಆಗ್ತದೆ ಮತ್ತು ಜನರಿಗೆ ತೊಂದರೆ ಆಗ್ತದೆ ಅಂತಕ್ಕಂಥ ಅದಕ್ಕಿಂತ ಐ ಐ ಸಿ ರಿಪೋರ್ಟ್ಗಿಂತ ಇನ್ನೂ ಏನಾದರೂ ಉನ್ನತ ಮಟ್ಟದ ಇವರ ಹತ್ರ ವೈಜ್ಞಾನಿಕವಾಗಿರ್ತಕ್ಕಂಥ ದಾಖಲಾತಿಗಳಿದ್ರೆ ಸುಪ್ರೀಂ ಕೋರ್ಟ್ಗೂ ಹೈಕೋರ್ಟ್ಗೂ ಹೋಗಿ ನೀವೆಲ್ಲ ಅದ್ರ ಬಗ್ಗೆ ಇಲ್ಲ ಇದು ತಪ್ಪು ಅಂತಕ್ಕಂಥದನ್ನ ಸರ್ಕಾರಕ್ಕೂ ಮನವರಿಕೆ ಮಾಡಿಕೊಟ್ರೆ ಖಂಡಿತ ಸರ್ಕಾರ ಅದರಲ್ಲಿ ಅದನ್ನು ಸಂಬಂಧಪಟ್ಟಂತೆ ಪರಿಶೀಲಿಸ್ತದೆ ಅಂತಕ್ಕಂಥದ್ದು ಹೇಳಿದ್ದೀನಿ ಇದನ್ನು ಅವರೇ ಅರ್ಥ ಮಾಡ್ಕೋಬೇಕು ತಾಲೂಕಿನ ಜನನೂ ಅರ್ಥ ಮಾಡ್ಕೋಬೇಕು ಮಾಜಿ ಶಾಸಕರಾಗಿದ್ದಂಥ ಶ್ರೀನಿವಾಸ ಅವರು ಹಲವಾರು ಸಭೆಗಳು ನಡೆಸಿ ಅವರು ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿದೆ ಈ ಯೋಜನೆ ನಾನು ಕೃಷ್ಣಾಬೈರೇಗೌಡರು ದೊಡ್ಡಬಳ್ಳಾಪುರದ ವೆಂಕಟರಾಮಣಯ್ಯನವರು ಅಂತ ಹೇಳಿ ಅವರೇ ವಿಪರ್ಯಾಸಕ್ಕೆ ಆಯ್ತದೆ ಇವತ್ತು ನನಗೆ ಆಶ್ಚರ್ಯ ಆಯ್ತದೆ ಅವರೇ ಮಾಡಿದಂಥ ಯೋಜನೆ ಅವರೇ ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು ಏನಕ್ಕೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ ಬಹುಶಃ ಈ ಕೆರೆ ತುಂಬಿದ್ರೆ ರೈತರಿಗೆ ಒಳ್ಳೇದಾಗೋದು ಅವ್ರಿಗೆ ಇಷ್ಟ ಇಲ್ಲ ಅಂತ ಕಾಣುತ್ತೆ ಇದಕ್ಕೆ ನೀವೇ ಈ ತಾಲೂಕಿನ ಜನ ಯೋಚನೆ ಮಾಡಬೇಕು ಇವತ್ತು ಅನ್ನಪ್ಪನವ್ರು ಬಂದರು ಬೇರೆ ಬೇರೆಯವ್ರು ಬಂದು ನೀರು ಬೇಡ ಅಂತ ಹೇಳಿದ್ರು ಆದರೆ ಈ ತಾಲೂಕಿನ ಜನ ರೈತರು ನಾನು ಹೋದಂಥ ಹಳ್ಳಿಲಿ ಕೇಳ್ತಾ ಇದ್ದೀನಿ ನೀರು ಬೇಕು ಅಂತ ಅವರೇ ನೀರು ಬೇಕು ಬೇಕು ಅನ್ನೋರು ಅವರು ದಾಖಲಾತಿಗಳನ್ನು ಇಲಾಖೆಗೆ ಒದಗಿಸಿ ಈಗ ಆಲ್ರೆಡಿ ಸರ್ಕಾರದಲ್ಲಿ ಹಿಂದೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗೆ ಹೋಗಿ ಇದು ನೀರು ಅಂತರ್ಜಲ ಹೆಚ್ಚಿದ್ರಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ ಮಾಡ್ಬೋದು ಹೇಳಿದ್ದಾರೆ ಇವರು ಅದಕ್ಕಿಂತ ಮುಂದೆ ಹೋಗಿ ದಾಖಲಾತಿ ಕೊಟ್ಟು ಜನಕ್ಕೇನೋ ತೊಂದರೆ ಆಗೋಂಥದ್ದು ಯಾವ್ದಾದ್ರು ಸರ್ಕಾರ ಮಾಡ್ತದ ಹೋಗಿ ನಾವು ಜನರಿಗೆ ತೊಂದರೆ ಕೊಡೋಕ್ಕಾಯ್ತದ ತೊಂದರೆ ಆಗೋದಾದರೆ ಅವರು ಸೂಕ್ತ ಸೂಕ್ತ ದಾಖಲಾತಿ ಕೊಟ್ಟು ಕೋರ್ಟ್ಗೆ ಮನವರಿಕೆ ಮಾಡಿಕೊಳ್ಳಿ ಸರ್ಕಾರಕ್ಕೆ ನಿರ್ದೇಶನ ಕೊಡಿಸ್ಲಿ ನಾವು ಅದನ್ನೇನು ನಂದೇನು ತಕರಾರಿಲ್ಲ ಅದು ಬಿಟ್ಬಿಟ್ಟು ರಾಜಕಾರಣಕ್ಕೋಸ್ಕರ ಏನೇನೋ ಅಪಪ್ರಚಾರ ಮಾಡ್ತಕ್ಕಂಥದ್ದು ಇವೆಲ್ಲ ಬಿಡಬೇಕು ನಾನು ಇನ್ನೂ ಒಂದು ಅರ್ಜೆ ಮುಂದುವರೆದಾಗೆ ಹೇಳಿದ್ದೀನಿ ಆ ಥರದ್ದು ಏನಾದರೂ ಶುದ್ಧೀಕರಣ ಮಾಡ್ತಾ ಇರೋದು ಸರಿ ಇಲ್ಲ ಇದು ವೈಜ್ಞಾನಿಕವಾಗಿ ಮಾಡಬೇಕು ಅಂತ ಕೋರ್ಟೇ ಹೇಳಿ ಇವರು ಅದಕ್ಕೆ ದಾಖಲಾತಿ ಕೊಡಲಿ ಈಗ ನಾನು ಮೂರನೇ ಹಂತದ ಟ್ರೀಟ್ಮೆಂಟ್ ಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ ಸರ್ಕಾರಕ್ಕೆ ಏನೂ ಆದರೂ ಒಳ್ಳೇದಲ್ವಾ ಬಿ ಜೆ ಪಿ ಸರ್ಕಾರ ಹಿಂದೆ ಅದನ್ನ ಅನುಮೋದನೆ ಮುಂದೆ ಕೊಟ್ಟಾಗ ಮೂರನೇ ಹಂತದ ಟ್ರೀಟ್ಮೆಂಟ್ ಅವರೇ ಕೊಡ್ಬೋದಿತ್ತಲ್ಲ ಸುಧಾಕರ್ ಅವತ್ತು ಸುಮ್ಮನೆ ಇದ್ಬಿಟ್ಟು ಇವತ್ತು ಸ್ಟೇಟ್ಮೆಂಟ್ ಮಾಡಿದ್ರೆ ಅದು ಯಾರು ಸರಿ ಹಿರಿಯರು ಅವರು ಮಂತ್ರಿಗಳಾಗಿದ್ದಂಥವ್ರು ಎರಡು ಮೂರು ಸಾರಿ ಶಾಸಕರಾಗಿದ್ದಂಥವ್ರು ಇವತ್ತು ಸಂಸತ್ತಿನಲ್ಲಿ ಸದಸ್ಯರಾಗಿದ್ದಂಥವರು ಅವತ್ತು ಒಳ್ಳೆಯದು ಇವತ್ತು ಕೆಟ್ಟದ ಇವರೇ ಮಾಡ್ಬೋದಿತ್ತಲ್ಲ ಇವರೇ ಈ ಜಿಲ್ಲೆಯ ಜನತೆ ಬಗ್ಗೆ ಅವತ್ತು ಕಾಳಜಿ ಇರಲಿಲ್ಲವಾ ಇವತ್ತು ರಾತ್ರೋರಾತ್ರಿ ಕಾಳಜಿ ಬಂದ್ಬಿಡ್ತಾ ಹಂಗಾದ್ರೆ ಅವತ್ತು ಅವು ಸರ್ಕಾರ ಮಾಡಿದ್ದು ಮುಂದುವರಿಸಿದ್ದೀವಿ ಇದರಲ್ಲಿ ಏನೂ ಬೇರೆ ವ್ಯತ್ಯಾಸ ಇಲ್ಲ